ಹಾಯ್ ಎಲ್ರಿಗೂ ನಮಸ್ಕಾರ, ಸ್ವಾಗತ ಸುಸ್ವಾಗತ. gruhalakshmi ಯೋಜನೆಯ 16ನೇ ಕಂತಿನ ಹಣ 5,000 ರೂಪಾಯಿ ಹಣ 22 ಜಿಲ್ಲೆಗೆ 31/1/2025ರಂದು, ಅಂದರೆ ಈ ತಿಂಗಳ ಕೊನೆಯ ದಿನಾಂಕ, ಅಂದರೆ ನಾಳೆ ಹಣ ಜಮೆ ಆಗ್ತಿರುವಂಥದ್ದು. ಇಲ್ಲಿ ಹಣ ಜಮೆ ಆಗ್ತಿರುವಂಥದ್ದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಆಲ್ರೆಡಿ ಘೋಷಣೆ ಮಾಡಿಬಿಟ್ಟಿದ್ದಾರೆ, ಹಣ ಬರುತ್ತೆ, ಎಲ್ರಿಗೂ ಹಣ ಬರುತ್ತೆ, ಟೆನ್ಷನ್ ಆಗಲಿ ಹೋಗಬೇಡಿ ಅಂತ. ಡೆಫಿನೆಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಏನಾಗಿದೆ, ಯಾರಿಗೆ ಹಣ ಬರುತ್ತೆ, ಯಾರಿಗೆ ಹಣ ಬರಲ್ಲ. ಶುರು ಮಾಡೋಣ ಇವತ್ತೊಂದು ವಿಡಿಯೋವನ್ನು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ನಿಮ್ಮೊಂದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ಅವರೆಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ 16ನೇ ಕಂತಿನ ಹಣ ತುಂಬ ಅಂದರೆ ತುಂಬ ಜನ ನನ್ನ ಹತ್ರ ಪ್ರತಿ ಬಾರಿ ಕೇಳ್ತೀರ, ಸರ್ ನಮಗೆ ಹಣ ಬರ್ತಾ ಇಲ್ಲ, ನಮಗೆ ಹಣ ಬರ್ತಾ ಇಲ್ಲ, ನಮಗೆ ಯಾಕೆ ಹಣ ಬರ್ತಾ ಇಲ್ಲ, ಯಾಕೆ ಹಣ ಬರ್ತಾ ಇಲ್ಲ ಅಂತ. ನಾನು ನಿಮ್ಗೆ ಒಂದು ವಿಚಾರವನ್ನು ಹೇಳ್ತೀನಿ. ತುಂಬ ಅಂದರೆ ತುಂಬ ಜನ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತ ಹೇಳ್ತಿರುವಂಥದ್ದು. ಇಲ್ಲಿ gruhalakshmi yojana ಆ ಒಂದು ಯೋಜನೆಯಿಂದ ನಿಮಗೆ ತುಂಬ ಅಂದರೆ ತುಂಬ ಜನರಿಗೆ ತುಂಬ ಬೆನಿಫಿಟ್ ಆಗಿದೆ. ತುಂಬ ಅಂದರೆ ತುಂಬ ಜನರಿಗೆ ಎಷ್ಟೋ ಉಪಕಾರ ಆಗಿದೆ. ಕೆಲವರು ಎಷ್ಟೋ ಕಷ್ಟಪಟ್ಟು ಆ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕಿದ್ದೀರಾ, ಮತ್ತು ಕೆಲವರು ಎಷ್ಟೋ ಒಂದು ಏನು ಒಳ್ಳೆಯ ಪಾಸಿಟಿವ್ ಆಗಿ ಮಾತಾಡ್ತೀರಾ. ಯಾಕಪ್ಪ ಅಂತಂದರೆ ನಮ್ಗೆ ಆ ಒಂದು ಯೋಜನೆಯಿಂದ ತುಂಬ ಹೆಲ್ಪ್ ಆಗಿದೆ, ನಮಗೆ ಒಂದು 2-2 ಸಾವಿರ ರೂಪಾಯಿ ತಿಂಗಳ ಬರುವಂಥದ್ದು ತುಂಬ ಹೆಲ್ಪ್ ಆಗ್ತದೆ ಅಂತ ತುಂಬ ಬಾರಿ ಮಾತಾಡ್ತೀರಾ. ನಾನು ಕೇಳಿದ್ದೀನಿ. ಯಾಕಪ್ಪ ಅಂತಂದು ತುಂಬ ಅಂದರೆ ತುಂಬ ಜನ ಅದ್ರ ಬಗ್ಗೆ ಮಾತಾಡ್ತೀರಾ. ಹಾಗಾಗಿ ನಾನು ಹೇಳುವಂಥದ್ದು, ದಯವಿಟ್ಟು ಎಲ್ರಿಗೂ ನಾನು ನಿಮ್ಗೆ ಹೇಳುವಂಥದ್ದು ಇಷ್ಟೇ, ನಿಮ್ಮ ಹಣ ಬರಬೇಕಂತಂದರೆ ದಯವಿಟ್ಟು ನೀವು ಸ್ವಲ್ಪ ಕೂಲಾಗಿರಿ, ಎಲ್ರಿಗೂ ಹಣ ಬರುತ್ತೆ, ಒಂದು ವಿಚಾರ. ಎರಡನೇದಾಗಿ ನಿಮಗೆ ಇಲ್ಲಿ ಇಷ್ಟು ಒಳ್ಳೆಯ ಯೋಜನೆ ಖಂಡಿತವಾಗ್ಲೂ ನಮ್ಮ ಕರ್ನಾಟಕದಲ್ಲಿ ಒನ್ ಆಫ್ the best ಒಂದು ಯೋಜನೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ 2-2 ಸಾವಿರ ರೂಪಾಯಿ ಹಣ ಇಲ್ಲಿ ತಿಂಗಳ ಕೊಡ್ತಿರುವಂಥದ್ದು. ಆದರೆ ಈ ಬಾರಿ ಹಣ ಜಮೆ ಆಗಿಲ್ಲ. ಯಾಕೆ, ಏನು ಕಾರಣ, ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ತುಂಬ ಅಂದರೆ ತುಂಬ ಜನ ನನಗೆ ಹೇಳ್ತೀರಾ, ಸರ್ ಎಲ್ಲಿದೆ ಹಣನೇ ಬಂದಿಲ್ಲ, ಹೋದ ಸತಿ ಹಾಗೆ ಮಾಡಿದರು, 2-3 ತಿಂಗಳ ಹಣ ಹಾಕಿಲ್ಲ, ಅದಾದಮೇಲೆ ಮತ್ತೊಂದು ಸತಿ ಹಣ ಹಾಕಿದ್ರು, ಅದಾದಮೇಲೆ ಈಗ ಪತ್ತೆ ಇಲ್ಲ, ಒಂಚೂರು ಹಣ ಬರ್ತಾ ಇಲ್ಲ, ಒಂದು ಸತಿನೂ ಹಣ ಬಂದಿಲ್ಲ ಅಂತ. ಹಾಗಾದರೆ ಹಣ ಎಲ್ಲಿ ಹೋಯಿತು? ಇಲ್ಲಿ ಒಂದು ವಿಚಾರ ಏನಪ್ಪ ಅಂತಂದರೆ ಸರ್ಕಾರದ ಬಳಿ ಹಣ ಇಲ್ವಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಆದರೆ ಕರೆಕ್ಟಾಗಿ ಕೇಳುವಾಗ ಇಲ್ಲಿ ಏನು ನಮ್ಗನ್ಸುತ್ತೆ, ಏನು ಕತೆ, ಸರ್ಕಾರ ಏನು ಮಾಡ್ತಾ ಇದೆ? ನಾನು ಒಂದು ವಿಚಾರ ಹೇಳುವಂಥದ್ದು ಇಲ್ಲಿ ನನಗನ್ಸುವಂಥದ್ದು, ಪರ್ಸ್ನಲ್ ಆಗಿ ನನಗನ್ಸುವಂಥದ್ದು ಏನಪ್ಪ ಅಂತಂದರೆ, ಸರ್ಕಾರ ಇಷ್ಟೊತ್ತು ಒಳಗಡೆ ಎಲ್ರಿಗೂ ಹಣ ಹಾಕಬೇಕಿತ್ತು. ಯಾಕಪ್ಪ ಅಂತಂದರೆ ಹೋದ ಬಾರಿ ಪ್ರತಿಯೊಬ್ಬರಿಗೂ ಹಣ ಬಂದಿತ್ತು. ಮತ್ತು ಕೆಲವರು ಹೇಳುವಂಥದ್ದು, ಸರ್ ನಮ್ಮ ಪಕ್ಕದ ಮನೆಯವ್ರಿಗೆ ಹಣ ಬರುತ್ತೆ, ನಮಗೆ ಬರಲ್ಲ ಅಂತ. ಆವಾಗ ನಮ್ಗೆ ಕೇಳುವಾಗ ಹೇಗನ್ಸುತ್ತಂತಂದರೆ, ಸರ್ಕಾರ ಯಾಕೆ ಎಲ್ರಿಗೂ ಹಣ ಹಾಕಲ್ಲ ಅಂದರೆ ಈಗ ಸರ್ಕಾರನೇ ಈಗ ಏನು ಆಲ್ಮೋಸ್ಟ್ ಸರ್ಕಾರವನ್ನೇ ನಾವು ಏನು ಬ್ಲೇಮ್ ಮಾಡುವಂಥದ್ದು ತಪ್ಪಾಗ್ತದೆ. ಯಾಕಪ್ಪ ಅಂತಂದರೆ ಆಲ್ಮೋಸ್ಟ್ ಸರ್ಕಾರವನ್ನೇ ಏನು ಬ್ಲೇಮ್ ಮಾಡಿದಾಗ ಅಲ್ಲಿ ನಿಮ್ಗೆ ಹಣ ಏನು ಈಗ ಕೆಲವ್ರದ್ದು ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ ಇರುತ್ತೆ, ಅಲ್ಲಿ ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ ಇದ್ದಾಗ ನಾವು ಸರ್ಕಾರ ಏನು ಸರ್ಕಾರದೇ ತಪ್ಪು, ಸರ್ಕಾರದ್ದೇ ಏನು ಸರ್ಕಾರವೇ ಹಾಕಿಲ್ಲ ಅನ್ನುವಂಥದ್ದು ನಮ್ಮ ತಪ್ಪಾಗ್ತದೆ. ಯಾಕಪ್ಪ ಅಂತಂದರೆ ಅಲ್ಲಿ ನಿಮ್ಮ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿದ್ದರೆ ಸರ್ಕಾರ ಹಾಕಿ ಹಾಕುತ್ತೆ, ಒಂದು ವಿಚಾರ. ಎರಡನೇ ವಿಚಾರ, ಕೆಲವರಿಗೆ ಹಣ ಹೋಗ್ತಾ ಇಲ್ಲ, ಕೆಲವರ ಬಳಿ ರೇಷನ್ ಕಾರ್ಡ್ ಇಲ್ಲ. ಹಾಗಾದರೆ 16ನೇ ಕಂತಿನ ಹಣ ರೇಷನ್ ಕಾರ್ಡ್ ಇಲ್ದಿದ್ರೆ ಏನು ಮಾಡುವಂಥದ್ದು, ಮತ್ತು ಹಣ ಯಾರಿಗೆ ಹೋಗುತ್ತೆ ಯಾರಿಗೆ ಹೋಗಲ್ಲ, ನಾನು ನಿಮಗೆ ಸಿಂಪಲ್ ಆಗಿ ತಿಳಿಸ್ಕೊಡ್ತೀನಿ. ಇಲ್ಲಿ 16ನೇ ಕಂತಿನ ಹಣ ಯಾವುದೇ ಕಂತಿನ ಹಣ ಆಗಿರ್ಬೋದು, ನಾನು ಒಂದು ವಿಚಾರ ಕ್ಲಿಯರ್ ಕಟ್ಟಾಗಿ ತಿಳಿಸ್ಕೊಡ್ತೀನಿ. ನೀವು ಯಾವುದೇ ಒಂದು ಯೋಜನೆ ಹಣವನ್ನು ಪಡ್ಕೊಳ್ಳಿ, ನಿಮಗೆ ration card very very important. ಎಲ್ಲ ಸೌಲಭ್ಯ ಬರುವಂಥದ್ದೇ ರೇಷನ್ ಕಾರ್ಡಿಂದ ಸ್ನೇಹಿತರೆ. ರೇಷನ್ ಕಾರ್ಡ್ ಅನ್ನುವಂಥದ್ದು very very important. Ration card ಬೇಕೇ ನಿಮ್ಗೆ. ರೇಷನ್ ಕಾರ್ಡ್ ಇಲ್ಲ ಅಂತ ಅಂದರೆ ನಿಮ್ಗೆ ಹಣ ಬರಲ್ಲ. ಫಸ್ಟ್ ಆಫ್ ಆಲ್ ತುಂಬ ಅಂದರೆ ತುಂಬ ಜನಕ್ಕೆ ನಾನು ಇದನ್ನು ಹೇಳಿದ್ದೀನಿ, ರೇಷನ್ ಕಾರ್ಡ್ ಬೇಕೇ. ನೀವು ರೇಷನ್ ಕಾರ್ಡ್ ಯಾಕೆ ಬೇಕಂತ ನೀವು ಕೇಳ್ಬೋದು. ನೀವು ನೋಡಿ ಎಲ್ಲಿ ಬೇಕಾದರೂ ರೇಷನ್ ಕಾರ್ಡ್ ಇಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ. ಯಾಕಂತಂದರೆ ರೇಷನ್ ಕಾರ್ಡ್ ಅಂತಂದರೆ ಒಂದು ಶಕ್ತಿ ಅಂತಲೇ ಇಟ್ಕೊಳ್ಳಿ. ಯಾಕಪ್ಪ ಅಂತಂದರೆ ration card is very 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 important. Ration ಕಾರ್ಡನ್ನು ನೀವು ಕರೆಕ್ಟಾಗಿ ಇಟ್ಕೊಳ್ಬೇಕು. ರೇಷನ್ ಕಾರ್ಡ್ ಅನ್ನುವಂಥದ್ದು ನಿಮಗೆ ಆಲ್ಮೋಸ್ಟ್ ಹೇಳ್ತೀನಲ್ಲ, ration card is very very important. ನಿಮ್ಗೆ ಬೇಕೇ ಬೇಕು ರೇಷನ್ ಕಾರ್ಡ್. ರೇಷನ್ ಕಾರ್ಡ್ ಇಲ್ಲ ಅಂತಂದ್ರೆ ನಿಮ್ಗೆ ಹಣ ಬರಲ್ಲ. ಫಸ್ಟ್ ಆಫ್ ಆಲ್ ಹೇಳಬೇಕಂತಂದ್ರೆ ರೇಷನ್ ಕಾರ್ಡ್ ಇಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ, ಒಂದು ವಿಚಾರ. ನಿಮ್ಗೆ ರೇಷನ್ ಕಾರ್ಡ್ ಬೇಕೇ ಬೇಕು ಸ್ನೇಹಿತರೆ. ರೇಷನ್ ಕಾರ್ಡ್ ಇಲ್ಲ ಅಂತಂದರೆ ಆಗೋದೇ ಇಲ್ಲ. ನೀವು ರೇಷನ್ ಕಾರ್ಡ್ ಎಲ್ಲರೂ ಕೂಡ ರೇಷನ್ ಕಾರ್ಡ್ ಪಡ್ಕೊಳ್ಳಿ. ನೀವು ಎಲ್ಲರೂ ಯಾರಿಗೆ ರೇಷನ್ ಕಾರ್ಡ್ ಇಲ್ಲ ಅವ್ರು ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿಕ್ಕಾಗಲ್ಲ. ರೇಷನ್ ಕಾರ್ಡ್ ಯಾರೆಲ್ಲ ಇದ್ದೀರ ಅವ್ರು ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಬೋದು. ಯಾಕಂತಂದರೆ ಅವರಿಗೆ ಏನು ಆಲ್ಮೋಸ್ಟ್ ಅವ್ರಿಗೆ ಆ ಒಂದು ಏನು ಹಣ ಪಡ್ಕೊಳ್ಳುವಂಥ ಒಂದು ಏನು ಫಲಾನುಭವಿಗಳಾಗಿರ್ತಾರೆ ಅವರು. ಹಾಗಾಗಿ ಅವರಿಗೊಂದು ಎಲಿಜಿಬಿಲಿಟಿ ಇರುತ್ತೆ, ಹಾಗಾಗಿ ಅವರು ಹಣವನ್ನು ಪಡ್ಕೊಳ್ಬೋದು. ರೇಷನ್ ಕಾರ್ಡ್ ಇದ್ದರೆ ಮಾತ್ರ ನಿಮಗೆ ಎಲಿಜಿಬಿಲಿಟಿ ಬರುವಂಥದ್ದು. ರೇಷನ್ ಕಾರ್ಡ್ ಇಲ್ಲ ಅಂತಂದರೆ ನಿಮಗೆ ಎಲಿಜಿಬಿಲಿಟಿ ಬರಲ್ಲ. ರೇಷನ್ ಕಾರ್ಡ್ ಇದ್ದರೆ ನಿಮಗೆ ನೀವು ಆ ಒಂದು ಯೋಜನೆಗೆ ಏನು ಎಲಿಜಿಬಲ್ ಆಗ್ಬೋದು. ಹಾಗಾಗಿ ನಾನು ಹೇಳುವಂಥದ್ದು ರೇಷನ್ ಕಾರ್ಡನ್ನು ವೆರಿ ವೆರಿ ಇಂಪಾರ್ಟೆಂಟ್. ಅದನ್ನು ಒಂದು ವಿಚಾರ ಕೆಲವರು ಕಳ್ಕೊಳ್ತಾರೆ, ಕೆಲವರು ಪ್ರಾಬ್ಲಮ್ ಮಾಡ್ಕೊಳ್ತಾರೆ, ರೇಷನ್ ಕಾರ್ಡೇ ಇಲ್ಲ, ನಮ್ಮ ಹತ್ರ ರೇಷನ್ ಕಾರ್ಡೇ ಇಲ್ಲ ಅಂತೀರ. ದಯವಿಟ್ಟು ಆ ಕೆಲಸ ಮಾಡ್ಲಿಕ್ಕೆ ಹೋಗಬೇಡಿ. Ration card is very very important. Ration ಕಾರ್ಡನ್ನು ಕಳ್ಕೊಳ್ಳಿಕ್ಕೆ ಹೋಗಬೇಡಿ, ರೇಷನ್ ಕಾರ್ಡನ್ನು ಪ್ರಾಬ್ಲಮ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. Ration card is very very important ಸ್ನೇಹಿತರೆ. ನೀವು ರೇಷನ್ ಕಾರ್ಡನ್ನು ಏನು ನಮ್ಮ ಹತ್ರ ಇಲ್ಲ ಅಂತ ನೀವು ಆ ರೀತಿ ಮಾಡಿದರೆ ದಯವಿಟ್ಟು ರೇಷನ್ ಕಾರ್ಡ್ ನಿಮ್ಗೆ ವೆರಿ ವೆರಿ ಇಂಪಾರ್ಟೆಂಟ್. ರೇಷನ್ ಕಾರ್ಡನ್ನು ಒಂದು ಕರೆಕ್ಟಾಗಿ ಕಾಪಾಡ್ಕೊಳ್ಳಿ. ನಿಮ್ಗೆ ಖಂಡಿತವಾಗ್ಲೂ ಡೆಫಿನೆಟಾಗಿ ಎಲ್ರಿಗೂ ಹಣ ಬರುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಏನು ನನ್ನ ಪ್ರಕಾರ ಆಲ್ಮೋಸ್ಟ್ ಈ ಒಂದು ಏನು ಎಂಡ್ ಬಂತು, ಈ ತಿಂಗಳ ಕೊನೆಯ ದಿನಾಂಕ ಬಂತು. ಡೆಫಿನೆಟಾಗಿ ಎಲ್ರಿಗೂ ಹಣ ಜಮಾ ಆಗುವಂಥ ಸಾಧ್ಯತೆ ಇರುವಂಥದ್ದು. ಇನ್ನೊಂದು 2-3 ದಿನ ಕಾದು ನೋಡಿ, ಖಂಡಿತವಾಗ್ಲೂ ಬರುವಂಥ ಸಾಧ್ಯತೆ ಇರುವಂಥದ್ದು. ನೋಡೋಣ ಏನಾಗುತ್ತಂತ, ಸರ್ಕಾರ ಏನು ಮಾಡುತ್ತಂತ ನೋಡೋಣ ಅಂತ ಹೇಳ್ತಾ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಿಮ್ಮ ಒಂದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಿಗೋಣ ಅಂತ ಹೇಳ್ತಾ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡುವಂಥದ್ದನ್ನು ಮರಿಬೇಡಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಯ್ ಸ್ನೇಹಿತರೆ.